ರಾಜ್ಯದಲ್ಲಿ ಜೆಡಿಎಸ್ ಪಕ್ಷವು ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟದ ಜೊತೆಗೆ ಮೈತ್ರಿ ಮಾಡಿಕೊಂಡಿದ್ದು, ಕೆಲ ದಿನಗಳಲ್ಲಿ ಲೋಕಸಭಾ ಚುನಾವಣೆಯ ಬಿಜೆಪಿ ಅಭ್ಯರ್ಥಿಯ ಪರವಾಗಿ ಪ್ರಚಾರದ ಕಣಕ್ಕೆ ಇಳಿಯಲಿದೆ ಎಂದು ಜೆಡಿಎಸ್ನ ಜಿಲ್ಲಾ ಘಟಕದ ಅಧ್ಯಕ್ಷ ಬಾಲರಾಜ್ ಗುತ್ತೇದಾರ್ ತಿಳಿಸಿದರು. ಲೋಕಸಭಾ ಚುನಾವಣೆಯ ಮೈತ್ರಿ ಹಿನ್ನೆಲೆಯಲ್ಲಿ ಬುಧವಾರ ಕಲಬುರಗಿಯ ಜಿಲ್ಲಾ ಜೆಡಿಎಸ್ ಕಚೇರಿಯಲ್ಲಿ ಪಕ್ಷದ ಪದಾಧಿಕಾರಿಗಳು, ಮುಖಂಡರು ಹಾಗೂ ಕಾರ್ಯಕರ್ತರ ಸಭೆ ನಡೆಸಿ ಮಾತನಾಡಿದರು.
ಇದಕ್ಕಾಗಿ ಅವ್ರು ಹೈದರಾಬಾದ್ ಹೋಗ್ಬೇಕಾಗಿತ್ತು, ಅದಕ್ಕಾಗಿ ಅವ್ರು ಬರೋಕ್ಕಾಗಿಲ್ಲ. ಆದ್ರೂ ಕೂಡ ಪಕ್ಷದ ಎಲ್ಲ ವರಿಷ್ಠರು, ನಾಯಕರುಗಳು, ಇವತ್ತು ಹಿರಿಯರು ಎಲ್ಲರೂ ಕೂಡ, ಇವತ್ತು ತಾಯಂದಿರು ಏನ್ ಬಂದಿದ್ದೀರಿ, ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ವಿಶೇಷವಾಗಿ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ MP ಚುನಾವಣೆಯಲ್ಲಿ ನಮ್ಮ ಪಾತ್ರ ಏನು ಅಂತ ಹೇಳಿ ಬಹಳಷ್ಟು ಜನರಿಗೆ ಗೊಂದಲ ಇತ್ತು. ಅದು ಮೊನ್ನೆ ಒಂದು ಸಾಮಾನ್ಯ ಸಮಿತಿ ಏನು ಮೀಟಿಂಗ್ ಆಯ್ತು ಬೆಂಗಳೂರಲ್ಲಿ, ನನ್ನನ್ನ ಕೂಡ ಕರೆದಿದ್ರು, ನಾನು ಹೋಗಿದ್ದೆ. ಅನೇಕ ವಿಚಾರಗಳನ್ನ ಅಲ್ಲಿ ಎರಡೂ ಪಕ್ಷದ ವರಿಷ್ಠರು, ನಾಯಕರುಗಳು ನಮಗೆ ಒಂದು ಸಂದೇಶ ರವಾನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಪ್ರತಿಯೊಂದು ಜಿಲ್ಲೆ ಮತ್ತು ತಾಲೂಕು ಮಟ್ಟದಲ್ಲಿ ಕೂಡ ಅದೇ ತರ ಸಭೆಗಳನ್ನ ನಡಿಬೇಕಂತೇಳಿ ಏನು ಅವರು ಒಂದು ಸೂಚನೆ ಕೊಟ್ಟಿದ್ದಾರೆ. ಅದೊಂದು ಪೂರ್ವಭಾವಿ ಸಭೆ ಕರೆದು 7ನೇ ತಾರೀಕಿಗೆ ಅಥವಾ 6ನೇ ತಾರೀಕಿಗೆ ಮಾಡ್ತಾರೋ ಬರ್ತಾರೆ, ಬಟ್ 7ನೇ ತಾರೀಕು ಅಂತ ಹೇಳಿದ್ದಾರೆ. ಬಿಜೆಪಿಯವರು ಮತ್ತು ಜನತಾದಳ ಪಕ್ಷದ ಎಲ್ಲ ನಾಯಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ಬೇಕಂತ ನನ್ನ ಒಂದು ಕಳಕಳಿ ಮನವಿ ಇದೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ವರಿಷ್ಠರು ಕೂಡ ಬರ್ತಾರೆ ಮತ್ತು ಬಿಜೆಪಿಯವರ ವರಿಷ್ಠರು ಕೂಡ ಬರ್ತಾರೆ. ಏನ್ ನಮಗ ಮಾರ್ಗದರ್ಶನ ಕೊಡ್ತಾರೆ ಮತ್ತು ನೀವು ಯಾವ ತರ ಚುನಾವಣೆ ಎದುರಿಸಬೇಕು ಮತ್ತು ನಮ್ಮ ಪಾತ್ರ ಏನಿರುತ್ತೆ ಎಂಬುದು ಒಂದು ಕ್ಲಿಯರಿಟಿಯನ್ನ ಆ ಒಂದು ಸಭೆಯಲ್ಲಿ ನಮಗೆಲ್ಲರಿಗೂ ಗೊತ್ತಾಗ್ತದ ನಮ್ಮ ಮಾತನ್ನ ಕೂಡ ಹೇಳಲು ಇಚ್ಛೆ ಪಡ್ತೇನೆ. ಯಾಕಂದ್ರೆ ಬಹಳ ಜನರಿಗೆ ಜೆಡಿಎಸ್ ಮತ್ತು ಬಿಜೆಪಿ ಅಲಯನ್ಸ್ ಆಗಿದೆ, ಬಟ್ ನಮ್ಮ ಕೆಲಸ ಏನಂಬುದು ಇಲ್ಲಿವರೆಗೆ ವಿವರವಾಗಿ ಯಾರು ಕೂಡ ಹೇಳಿಲ್ಲ. ಅದಕ್ಕಾಗಿ ನಾನು ಜಿಲ್ಲಾ ಅಧ್ಯಕ್ಷನಾಗಿ ತಮಗೆ ಒಂದು ಆಶ್ವಾಸನೆ ಕೊಡ್ತೀನಿ. ಪ್ರತಿಯೊಬ್ಬರು ಯಾರು ನಮ್ಮ ಪಕ್ಷದವರು ಇವತ್ತು ಸ್ವಾಭಿಮಾನದಿಂದ ಇಲ್ಲಿವರೆಗೆ ಏನು ಪಕ್ಷದಲ್ಲೇ ಇದ್ದಿ ಅನೇಕ ನಿಮ್ಮದೇ ಆದಂತ ಒಂದು ಏನು ಛಾಪವನ್ನು ಮೂಡಿಸಿದ್ರಿ, ಅದಕ್ಕೆ ಭಂಗ ಆಗಲಾರ್ದಂಗ ನಾವು ಕೂಡ ನಿಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಕೈಲಾದಷ್ಟು ಸಹಾಯ ಇವತ್ತು ಇಲ್ಲಿನ ಏನ್ ಅಭ್ಯರ್ಥಿ ಉಮೇಶ್ ಜಾಧವ್ ಇದ್ದಾರೆ, ಅವರ ಕೈ ಬಲಪಡಿಸಲು ನಾವು ಕೂಡ ಪಾತ್ರ ಆಗೋಣ ನಮ್ಮ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಬಹಳಷ್ಟು ವಿಚಾರಗಳು ತಮಗೆಲ್ಲರಿಗೂ ಗೊತ್ತಿದೆ. ದೇವೇಗೌಡರಾಗ್ಲಿ, ಇವತ್ತು ಕುಮಾರಸ್ವಾಮಿ ಅವರಾಗ್ಲಿ, ಹಿಂದೆನೂ ಕೂಡ ಬಿಜೆಪಿಯವ್ರ ಜೊತೆ ಮುಖ್ಯಮಂತ್ರಿ ಆಗಿದ್ದು ಕುಮಾರಣ್ಣವರು ತಾವು ಕೂಡ ನೋಡಿದ್ರು. ಅದರಲ್ಲಿ ನಮ್ಮದೇ ಒಂದು ಕೆಲವೊಂದು ಲೋಪದೋಷ ಆಗಿರೋದಕ್ಕಾಗಿ ಪಕ್ಷ ಇವತ್ತು ಇಲ್ಲಿವರೆಗೆ ಹಿನ್ನಡೆಯನ್ನ ನೋಡ್ತಾ ಇದ್ದೀವಿ ಅಂತ ಕೂಡ ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಆದ್ರೆ ಈಗ ಕಾಂಗ್ರೆಸ್ದವರಿಗೆ ಭಯ ಹುಟ್ಟಿದೆ. ಮತ್ತೆ ಈ ಎರಡು ಪಕ್ಷಗಳು ಮಿಲನವಾಗಿದ್ದಾರೆ, ಇವತ್ತು ಅಲಯನ್ಸ್ ಆಗಿದ್ದಾರೆ. ಶಕ್ತಿಶಾಲಿಯಾಗಿ ಖಂಡಿತವಾಗಿ 28ಕ್ಕೆ 28 ಅಭ್ಯರ್ಥಿಗಳನ್ನ ಕೂಡ ಇವತ್ತು ಗೆಲ್ಸೇ ಗೆಲ್ಸಂತ ಪ್ರಾಮಾಣಿಕ ಪ್ರಯತ್ನ ಜನತಾದಳ ಪಕ್ಷ ಮತ್ತು ಬಿಜೆಪಿ ಪಕ್ಷ ಜಂಟಿಯಾಗಿ ಮಾಡಲಿದ್ದೇವೆ ಎಂಬ ಒಂದು ಸಂದೇಶ ಇವತ್ತು ಎಲ್ಲ ಮಾಧ್ಯಮದವರು ಆಗಲಿ, ಇವತ್ತು ಎಲ್ಲ ಜನ ಇದ್ರ ಬಗ್ಗೆ ಖುಷಿಯನ್ನ ಪಡ್ತಾ ಇದ್ದಾರೆ ವಿನಾ ಯಾರು ಕೂಡ ಇದಕ್ಕೆ ಟೀಕೆ ಟಿಪ್ಪಣಿ ಮಾಡ್ತಾ ಇಲ್ಲ. ಆದ ಕಾರಣ ನಮ್ಮ ಕರ್ತವ್ಯ ನಾವೆಲ್ಲರೂ ಒಗ್ಗೂಡಿ ಅದು ಒಂದು ಕಾರ್ಯಕ್ರಮಕ್ಕೆ ತಮಗೆ ಮತ್ತೊಮ್ಮೆ ಆಹ್ವಾನ ಮಾಡ್ತೀವಿ. ಈಗ ಸಮಯ ಬಹಳ ಆಗಿದೆ, ಅದಕ್ಕೆ ಪಕ್ಷದವರು ಬಹಳಷ್ಟು ಜನ ಹೋಗಿದ್ದಾರೆ, ಇನ್ನೂ ಅನೇಕ ವಿಚಾರಗಳನ್ನ ಮಾತಾಡಬೇಕಾಗಿತ್ತು. ಇರ್ಲಿ, ಇನ್ನೊಂದು ಸಭೆಯನ್ನು ಕೂಡ, ಆ ಸಭೆಯಲ್ಲಿ ಕೂಡ ತಮ್ಮೆಲ್ಲರಿಗೂ ಕೂಡ ಅವಕಾಶ ಇರುತ್ತೆ. ಯಾರಿಗೇನಾದ್ರೂ ತೊಂದರೆ ಇತ್ತು, ನಿಮ್ಮ ಒಂದು ಏರಿಯಾಗಳಲ್ಲಿ ನಿಮ್ಮ ನಿರ್ಲಕ್ಷ್ಯನೆ ಮಾಡ್ತಾ ಇದ್ದಾರೆ ಬಿಜೆಪಿದವರಾಗ್ಲಿ ಅಥವಾ ಅಲ್ಲಿನ ನಾಯಕರುಗಳಾಗ್ಲಿ, ನಮ್ಮ ಜನತಾದಳ ಪಕ್ಷದವರಿಗೆ ನಿಷ್ಕಾಳಜಿ ಅಥವಾ ನಿರ್ಲಕ್ಷ್ಯ ಮಾಡಿದ್ರೆ ತಾವು ದಯಮಾಡಿ ನಮ್ಮನ್ನ ತಿಳಿಸಿ, ನಾವು ಅವರಿಗೆ ಅವರ ಅಧ್ಯಕ್ಷರ ಮುಖಾಂತರ ನಾವು ಅವರಿಗೆ ಯಾವ ತರ ಸೂಚನೆ ರವಾನೆ ಮಾಡಬೇಕು ಅದೊಂದು ಕೆಲಸ ನಾನು ಮಾಡ್ತೀನಿ. ಈ ಚುನಾವಣೆ ಆದ್ಮೇಲೆ ನಮಗ ಬಾಡಿ ರಚನೆ ಮಾಡೋಂತೇಳಿ ಏನ್ ನಮ್ಮ ವರಿಷ್ಠರು ಹೇಳಿದ್ದಾರೆ, ಅದಕ್ಕಾಗಿ ನಾನು ತಡೆ ಹಿಡಿದಿದ್ದೀನಿ. ಇಲ್ಲಾಂದ್ರೆ ಇಲ್ಲಿವರೆಗೆ ನಮ್ಮ ಸಂಪೂರ್ಣ ಬಾಡಿನೂ ಕೂಡ ರಚನೆ ಆಗ್ತಿತ್ತು. ನಮ್ಮ ಪ್ರಯಾಣ ಕೂಡ ಪ್ರತಿ ತಾಲೂಕದಲ್ಲಿ ಹೋಗ್ಬೇಕಂತ ನಾನೇನು ಹಿಂದೆ ಹೇಳಿದ್ದೆ, ಅದನ್ನು ಕೂಡ ಮಾಡ್ತಿದ್ದೆ. ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ಪಕ್ಷದ ಒಂದು ಸಂದೇಶ ಚುನಾವಣೆ ಆದ್ಮೇಲೆ ಒಂದು ಏನು ಜನತಾದಳ ಪಕ್ಷದ ಒಂದು ಬಾಡಿ ರಚನೆ ಅವಾಗೆ ಮಾಡಿ ಅಂತೇಳಿ ಏನು ಸಂದೇಶ ರವಾನೆ ಮಾಡಿದ್ದಾರೆ, ಅದಕ್ಕಾಗಿ ತಡೆ ಹಿಡಿದಿದ್ದೀವಿ. ಅದಕ್ಕೆ ಯಾರು ಕೂಡ ಇದಕ್ಕೆ ಡಿಲೇ ಆಗಿದೆ ಅಥವಾ ವಿಳಂಬ ಆಗ್ತದೆ ಅಂತ ಅನ್ಯತೆ ಬಯಸಬಾರ್ದು. ಎಲ್ಲರೂ ಇದ್ದಂಥವ್ರು ಇವತ್ತು ಪಕ್ಷದಲ್ಲಿ ಅಧ್ಯಕ್ಷರೇ, ಇವತ್ತು ಎಲ್ಲರೂ ಇದ್ದಂಥವ್ರು ಪಕ್ಷದ ಎಲ್ಲ ಹುದ್ದೆಗಳು ತಮ್ಮದೇ ಅಂತ ನಮ್ಮ ಮಾತನ್ನ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಹೇಳಿ, ನಿಮ್ಮೆಲ್ಲರ ಆಶೀರ್ವಾದ ಇವತ್ತು ಸನ್ಮಾನ್ಯ ಕುಮಾರಸ್ವಾಮಿ ಅವರಾಗ್ಲಿ, ದೇವೇಗೌಡ ಸಾಹೇಬ್ರೇ ಆಗ್ಲಿ, ನಮ್ಮ ಪಕ್ಷಕ್ಕಾಗ್ಲಿ ಬೇಕಾಗಿದೆ. ಅನೇಕ ವಿಷಯಗಳು ನಾವು ನೀವು ಮುಂದೆ, ಯಾಕಂದ್ರೆ ಇನ್ನೂ ನಮ್ಗೆ ಸಮಯ ಜಾಸ್ತಿ ಇದೆ, ಅನೇಕ ಚುನಾವಣೆ ಮುಂದೆ ನಾವು ಎದುರಿಸಲಿದ್ದೀವಿ. ಜನತಾದಳದವರು ಇವತ್ತು ಬಿಜೆಪಿ ಜಂಟಿಯಾಗಿ ಇವತ್ತು ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಆಗಿರ್ಬೋದು, ಗ್ರಾಮ ಪಂಚಾಯತ್ ಆಗಿರ್ಬೋದು, ಸೊಸೈಟಿ ಚುನಾವಣೆಗಳಾಗಿರ್ಬೋದು, ಈ ನಮ್ಮ ಚುನಾವಣೆ ಮೇಯರ್ ಚುನಾವಣೆ ಕೂಡ ಬರ್ತಾ ಇದೆ. ಇವತ್ತು ನಮ್ಮ ಅಭ್ಯರ್ಥಿಗಳು 4 ಜನ ಇದ್ದಾರೆ, ಅವರಿಲ್ಲದೆ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಮೇಯರ್ ಮಾಡಕ್ ಸಾಧ್ಯ ಇಲ್ಲ. ಅದನ್ನ ಕೂಡ ನಾವೆಲ್ಲರೂ ಗಮನದಲ್ಲಿಟ್ಟುಕೊಂಡು ಪಕ್ಷದ ಒಂದು ಹಿತದೃಷ್ಟಿಗಾಗಿ ಪಕ್ಷದ ಒಂದು ಇವತ್ತು ಯಾವ ತರ ಹಿಂದೆ ನಾವು ಮೇಲ್ಮಟ್ಟದಲ್ಲಿದ್ದೀವಿ ಅದೇ ತರ ನಾವೆಲ್ಲರೂ ಹೋಗೋಣ, ಸಾಗೋಣ. ಎಲ್ಲರೂ ಇವತ್ತು ಮನದಲ್ಲಿ ಏನಿದ್ದಂತ ಮಾತುಗಳನ್ನ ದಯಮಾಡಿ ತಾವು ನೇರವಾಗಿ ನನ್ನನ್ನ ಹೇಳ್ಬೋದು. ಯಾರು ಕೂಡ ಏನಾದ್ರೂ ಹೇಳಿದ್ರೆ ತಪ್ಪು ತಿಳ್ಕೊತಾರ, ಅಥವಾ ಇವನಿಗೆ ಹೇಳ್ಬೇಕು ಅವನಿಗೆ ಹೇಳ್ಬೇಕು, ಇಲ್ಲಾಂದ್ರೆ ನಾನು ಪಿ ಹಣಮೈಗೆ ಹೇಳ್ಬೇಕು, ಇವೆಲ್ಲ ನೀವು ತಲೆ ತೆಗೆದಾಕ್ರಿ. ಡೈರೆಕ್ಟ್ ಆಗಿ ನನಗೆ ನೀವು ಹೇಳ್ಬೋದು ಎಂಬ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಒಂದು ಏನು ಯಾವ ತರ ನಾವು ಕರೆದಾಗ ನೀವೆಲ್ಲರೂ ಬರ್ತೀರಿ. ವಿಶೇಷ ಇವತ್ತು ತಾಯಂದ್ರೆಲ್ಲ ಇವತ್ತು 4 ಗಂಟೆ.
ಈ ಸಭೆಯಲ್ಲಿ ಜೆಡಿಎಸ್ ಪಕ್ಷದ ಕಾರ್ಯದರ್ಶಿ ಶಿವಕುಮಾರ್ ನಾಟಿಕರ್, ಮುಖಂಡರಾದ ಬಸವರಾಜ ಬಿರಿಬಿಟ್ಟಿ, ಕೃಷ್ಣಾರೆಡ್ಡಿ, ಸಿದ್ದಣ್ಣ ಪಾಟೀಲ್ ಸೇರಿದಂತೆ ಅನೇಕರು ಇದ್ದರು.
ನಿಮ್ಮ ಕುಟುಂಬದ ಮದುವೆ ಪಾರ್ಟಿ, ಬರ್ತ್ಡೇ ಪಾರ್ಟಿಗೆ ಸುಂದರವಾದ ಎಲ್ಲಾ ಸೌಲಭ್ಯವುಳ್ಳ ಸ್ಥಳ ವೀಕ್ಷಿಸುತ್ತಿದ್ದೀರಾ? ಹಾಗಾದ್ರೆ ಚಿಂತೆ ಬಿಡಿ. ಕಲಬುರಗಿಯ ಆಳಂದ್ ರಸ್ತೆಯ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್ಗೆ ಒಮ್ಮೆ ಭೇಟಿ ನೀಡಿ. ಹೌದು, ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಸಭೆ ಸಮಾರಂಭ ನಡೆಸಲು seminar hall, birthday party, wedding reception, get together ಪಾರ್ಟಿಗಳು ಸೇರಿದಂತೆ ಎಲ್ಲ ಪಾರ್ಟಿಗಳು ಮಾಡಲು ವಿಶಾಲ ಹಾಗೂ ಎಲ್ಲ ಸೌಲಭ್ಯವುಳ್ಳ high-tech hall, swimming pool, family restaurant, bar and restaurant, ಮಕ್ಕಳಿಗೆ ಆಟವಾಡಲು ಕಿಡ್ಸ್ ಗೇಮ್, ಸುಸಜ್ಜಿತ ಹಾಗೂ ಸುಂದರವಾದ ಸೂಟ್ ರೂಮ್, ವಿಭಿನ್ನ ಹಾಗೂ ಸ್ವಾದಭರಿತ ಕಾಂಟಿನೆಂಟಲ್ ತಿಂಡಿಗಳು, ಜಾಗಿಂಗ್ ಟ್ರ್ಯಾಕ್, ಜಿಮ್ ಸೇರಿದಂತೆ ಎಲ್ಲಾ ಸೌಲಭ್ಯಗಳು ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್, ಕೆರೆಬೋಸ್ಕ ಹತ್ತಿರ, ಆಳಂದ್ ರಸ್ತೆ, ಕಲಬುರಗಿ. Phone number 9449029555, 7406215555.